Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಾನು ಎಂತೆಂಥ ಚಿತ್ರಗಳು ಮಾಡಿಲ್ಲ ಅನ್ನೋದು ನಿಮ್ಗೆ ವಿಷಯ ಗೊತ್ತು. ಇದು ನನ್ನ ನೂರ ಐದನೇ ಚಿತ್ರ, ಸೆಪ್ಟೆಂಬರ್ ಟೆನ್. ಈ ಶೀರ್ಷಿಕೆ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ ಅದಕ್ಕೊಂದು ವಿಶೇಷ ಇದೆ ಈ ದಿನಕ್ಕೆ. ಸೆಪ್ಟೆಂಬರ್ ಹತ್ತಂದರೆ ವಿಶ್ವ ಆತ್ಮಹತ್ಯಾ ನಿವಾರಣಾ ದಿನ, ವರ್ಲ್ಡ್ ಸೂಯಿಸೈಡ್ ಪ್ರಿವೆನ್ಷನ್ ಡೇ. ಎಲ್ಲಿ ರಿಪೋರ್ಟ್ ತಗೊಂಡ್ರು ರೈತರ ಆತ್ಮಹತ್ಯೆ, ಪ್ರೇಮಿಗಳ ಆತ್ಮಹತ್ಯೆ, ವಿದ್ಯಾರ್ಥಿ ವಿದ್ಯಾರ್ಥಿಗಳ ಆತ್ಮಹತ್ಯೆ, ಶ್ರೀಮಂತರ ವ್ಯಾಪಾರದಲ್ಲಿ ಸೋತು ಅವರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ ಅನ್ನೋ ವಿಷಯ ನಿಮ್ಮೆಲ್ಲರಿಗೂ ಗೊತ್ತು. ನಾವು ಹೇಳೋದೊಂದೇ, ಭಗವಂತ ನಮಗೆಲ್ಲ ಕೊಟ್ಟಿದ್ದಾನೆ. ಇಷ್ಟು ಆರೋಗ್ಯವಾಗಿ ಆನಂದವಾಗಿರುವಾಗ ಯಾವುದೋ ಸಣ್ಣ ಕಷ್ಟ ಬಂತಂತ ನಾವು ಆತ್ಮಹತ್ಯೆ ನಾವು ಮಾಡಿಕೊಂಡ್ರೆ ನಮ್ಮನ್ನು ನಂಬ್ಕೊಂಡಿರೋರು ಏನಾಗ್ತಾರೆ, ನಮ್ಮ ಹಿಂದಿರೋರು ಏನಾಗ್ತಾರೆ? ಒಂದು ಸಲ ಒಂದು ಕ್ಷಣ ಯೋಚನೆ ಮಾಡಬೇಕು. ನಮ್ಮ ನಂಬ್ಕೊಂಡು ಇಷ್ಟು ಜನ ಇದ್ದಾರೆ, ಇಷ್ಟು ವರ್ಷ ಬದುಕಿದ್ದೀವಿ ನಾವು, ಓದಿದ್ದೀವಿ ನಾವು, ಈ ತಪ್ಪು ಮಾಡಬಹುದಾ ಮಾಡಬಾರದಾ ಅನ್ನೋ ವಿಚಕ್ಷಣಾ ಜ್ಞಾನ ಬರಬೇಕು ಅನ್ನೋದೇ ಮುಖ್ಯವಾಗಿ ಈ ಸೆಪ್ಟೆಂಬರ್ ಟೆನ್ನಲ್ಲಿ ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ. ಸಾವು ಅಂದರೆ ಭಗವಂತ ಕೊಡಬೇಕು. ನೂರು ವರ್ಷ ಆಯುಷ್ ಅಂತ, ಶತಾಯುಷ್ ಅಂತ ನಾವು ಆಶೀರ್ವಾದ ಮಾಡಿದ್ವಿ ನಾವು. ಯಾಕೆ? ಕಷ್ಟ ಇದ್ರು ಸುಖ ಇದ್ರು ಎಲ್ಲ ತಡ್ಕೊಂಡು ಮುಂದಕ್ಕೆ ಹೋಗಿ ನೂರು ವರ್ಷ ಬಾಳಬೇಕು, ಚೆನ್ನಾಗಿರ್ಬೇಕು ಅನ್ನೋದೇ ದೇವರ ಆಶೀರ್ವಾದ. ಅಂತ ಭಗವಂತ ನೂರು ವರ್ಷ ಬದುಕಲಿ ಬಾಳಲಿ ಅಂತ ಆಶೀರ್ವಾದ ಮಾಡುವಾಗ ನಾವ್ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಪುರಾಣದಲ್ಲಿದೆ, ಆತ್ಮಹತ್ಯೆ ಮಾಡಿಕೊಂಡ್ರೆ ನಾವು ದೆವ್ವ ಆಗ್ತೀವಿ, ಇನ್ನೊಂದು ಜನ್ಮ ಬರಬೇಕಾಗುತ್ತೆ, ಇದಕ್ಕಂತ ಕಷ್ಟ ಬರಬೇಕಾ, ಕಷ್ಟ ಪಡಿಬೇಕಂತ ಪರಿಸ್ಥಿತಿ ಬರುತ್ತೆ ಅನ್ನೋದು ಶಾಸ್ತ್ರ ಹೇಳ್ತಾ ಇರೋದು ನೀವೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಅದಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೋಬಾರದು ಅನ್ನೋದು. ಆತ್ಮಹತ್ಯೆ ಮಾಡ್ಕೋಬೇಕಂದ್ರೆ ಮನುಷ್ಯ ಎಷ್ಟೋ ಫ್ರಸ್ಟ್ರೇಷನ್ಗೆ ಹೋಗಿರ್ತಾನೆ. ಇನ್ನು ಕಷ್ಟ, ನಾನು ಬದುಕೇನು ಸಾಧಿಸ ಸಾಧನೆ ಮಾಡೋಕ್ಕಾಗಲ್ಲ, ನಾನು ಬದುಕೋದು ವೃಥಾ ವೃಥಾ ಅಂತ ಯೋಚನೆ ಬರುತ್ತೆ. ಎಷ್ಟೋ ಧೈರ್ಯ ಬೇಕು. ಸಾವು ಎಷ್ಟೋ ಸಾವಿಗೆ ಬೇಕಾದಷ್ಟು ದಾರಿಗಳಿದೆ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ. ಎಲ್ಲ ಯೋಚನೆ ಮಾಡ್ತಾನೆ, ಈ ರೀತಿ ಸತ್ರೆ ಹಿಂಗೆ, ಆ ರೀತಿ ಸತ್ರೆ ಹಿಂಗೆ, ಏನೇನೋ ಏನೇನೋ ಯೋಚನೆ ಮಾಡ್ತಾರೆ. ಸಾಯ್ಬೇಕಂದ್ರೆ ಧೈರ್ಯ ಬೇಕು. ಫಾರ್ ಎಕ್ಸಾಂಪಲ್, ನೇಣು ಹಾಕೋಬೇಕು ಅನ್ಕೊಂಡ್ರೆ ಎಷ್ಟೋ ಧೈರ್ಯ ಬೇಕು. ಸಾಯಕ್ಕಷ್ಟು ಧೈರ್ಯ ಮಾಡ್ತಾ ಇದ್ರಲ್ವಾ, why can't ಬದುಕಕ್ಕೆ ಯಾಕೆ ಧೈರ್ಯ ಮಾಡಬಾರದು? ಧೈರ್ಯ ಮಾಡಿ, ನಿಮ್ಮ ತಾಯಿ ಹತ್ರ ಡಿಸ್ಕಸ್ ಮಾಡಿ, ನಿಮ್ಮ ತಂದೆನ ಹತ್ರ ಕೇಳ್ಕೊಳ್ಳಿ, ನಿಮ್ಮ ಸ್ನೇಹಿತರ ಹತ್ರ ಮಾತಾಡಿ, ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಮಾತಾಡಿ, ನಿಮ್ಮ ವೆಲ್ವಿಷರ್ಸ್ ಹತ್ರ ಮಾತಾಡಿ, ನನಗೆ ಇಷ್ಟ ಕಷ್ಟ ಬಂತು, ನನ್ನ ಮನಸ್ಸು ನೋವಾಗ್ತಾ ಇದೆ ಅನ್ನೋದು. ಆವಾಗ ಅವರು ಹೇಳ್ತಾರೆ, ಸಾಯೋದು ದೊಡ್ಡದಲ್ಲ ಮಗ, ಬದುಕು ಸಾಯಿ ಸಾಧನೆ ಮಾಡಿ ಅಂತ ಹೇಳ್ತಾರೆ. ಯಾರು ಸಾಯಿ ಸಾಯಿ ಅಂತ ಯಾರು ಹೇಳಲ್ಲ.
ಈ ಮುಖ್ಯವಾದ ಈ ವಿಶೇಷವಾದಂಥ ಈ ಈ ಸಬ್ಜೆಕ್ಟ್ನ ಸಮಾಜಕ್ಕೆ ತಿಳಿಸ್ಬೇಕನ್ನೋದೇ ನನ್ನ ಪ್ರಯತ್ನ. ನನ್ನ ನೂರ ಐದನೇ ಚಿತ್ರ. ಪ್ರಥಮ ಬಾರಿಗೆ ನಾನು ನಿಮ್ಯಾನ್ಸ್ ಹಾಸ್ಪಿಟಲ್ ಟೀಮ್ಗೆ ನಾನು ಪಿಕ್ಚರ್ ತೋರಿಸಿದ್ದೆ ನಾನು. ಯಾಕಂದರೆ they are the main counselling ಆಗಿ ಕೊಡೋದು, ಟ್ರೀಟ್ಮೆಂಟ್ ಕೊಡೋದು, ಮಾನಸಿಕವಾಗಿ ಇರುವಂಥ ಅವ್ರಿಗೆಲ್ಲರನ್ನು ಅವರೇ ಕೌನ್ಸಿಲಿಂಗ್ ತೊಗೊಳ್ಳೋದು. ಅವ್ರು ಒಂದೇ ಹೇಳಿದ್ದಾರೆ ಪಿಕ್ಚರ್ ನೋಡಿದ್ಮೇಲೆ, ಐವತ್ತೈದು ಜನ ಟೀಮ್ ನೋಡಿದ್ದಾರೆ. ನಾವು ಕೌನ್ಸಿಲಿಂಗ್ ಮಾಡೋಕ್ಕಿಂತ ಈ ಸಿನಿಮಾ ಒಂದ್ಸಲ ನೋಡಿ ತೋರಿಸಿದ್ರೆ ಸಾಕಪ್ಪ, ಆ ಪ್ರಯತ್ನ ಬಿಡ್ತಾರೆ ಅಂತ ಟೋಟಲ್ ಎಂಟೈರ್ ಟೀಮ್ ಹೇಳಿದ್ದಾರೆ. ಅಂದರೆ ಈ ಸಬ್ಜೆಕ್ಟಲ್ಲಿ ಅಷ್ಟು ವಿಶೇಷ ಇದೆ. ಏನು ಸಾಯಿ ಪ್ರಕಾಶ್ ನೂರೈದು ಸಿನಿಮಾ ಮಾಡಿದ್ರಲ್ವಾ, ಇನ್ನೊಂದು ಶಿವರಾಜ್ ಕುಮಾರ್ ಪಿಕ್ಚರ್, ಇನ್ನೊಂದು ದರ್ಶನ್ ಪಿಕ್ಚರ್ ಮಾಡ್ಬೋದು ಅಂತ ಅನ್ಕೋಬೋದು. ಎಷ್ಟ ಎಲ್ಲ ಪಿಕ್ಚರ್ ಮಾಡಿದ್ದೀನಿ ನಾನು, ನಿಮ್ಮೆಲ್ಲರಿಗೂ ಗೊತ್ತು. ನೂರ ನಾಲ್ಕರಲ್ಲಿ ದೊಡ್ಡ ಹೀರೋಸ್ ಎಲ್ಲ ಚಿತ್ರ ನಾನು ಮಾಡಿದ್ದೀನಿ. ನಾನು ಸಮಾಜಕ್ಕೆ ನನ್ನ ಕೊಡುಗಾಗಿ ಏನೋ ಒಂದು ಕೊಡಬೇಕು ಅಂದರೆ, ನಾನು ಹಿಂದೆ ಮಾಡಿದ ಚಿತ್ರದಲ್ಲಿ ವಿಶೇಷ ಇಲ್ಲ, ಸ ಸಲಹೆಗಳು ಒಳ್ಳೆ ಸಿನಿಮಾ ಅಂತಲ್ಲ, ಅದರಲ್ಲಿ ಕೇವಲ ಕಮರ್ಷಿಯಲ್ನಲ್ಲಿ ಒಂದು ಥಾಟ್ ಹೇಳ್ಕೊಂಡು ಹೋಗಿದ್ದೀನಿ. ಫಾರ್ ಎಕ್ಸಾಂಪಲ್, ಅಣ್ಣ ತಂಗಿಯಲ್ಲಿ ಅಣ್ಣ ತಂಗಿ ಸಂಬಂಧಗಳು ಯಾವ ರೀತಿ ಇರಬೇಕಂತ ಹೇಳಿದ್ವಿ. ಮುದ್ದಿನ ಮಾವದಲ್ಲಿ ಮಾಮೂಲಿಯ ಸಂಬಂಧ ಹೇಗಿರ್ಬೇಕಂತ ಹೇಳಿದ್ವಿ ನಾವು. ನಾಗದೇವತೆಯಲ್ಲಿ ಭಕ್ತಿ ಯಾವ ಯಾವ ರೀತಿ ಇರಬೇಕಂತ ಹೇಳಿದ್ವಿ ನಾವು. ಸಾಯಿಬಾಬಾನೇ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಒಂದು ಸಿನಿಮಾ ಮಾಡಿ ತೋರಿಸೋದನ್ನು ನಾನು ಎಲ್ಲ ವಿಧವಾದ ಚಿತ್ರಗಳು ಮಾಡಿದ್ದೀನಿ. ಗೋಲ್ಮಾಲ್ ರಾಧಾಕೃಷ್ಣ ಮರಿಲಾರದಂಥ ಹಾಸ್ಯ ಸಿನಿಮಾ, ರಾಮಕೃಷ್ಣ ಅದ್ಭುತವಾದಂಥ ಕಾಮಿಡಿ ಮಾಡಿದ್ದೀನಿ. ನಾನೆಲ್ಲ ಪಿಕ್ಚರ್ಲ್ಲೇ ಕಾಮಿಡಿ ಇರುತ್ತೆ, ಸೆಂಟಿಮೆಂಟ್ ಇರುತ್ತೆ, ಭಕ್ತಿ ಪ್ರಧಾನ ಇರುತ್ತೆ. ಯಾಕೆ ಅಂಬರೀಷ್ ಇಟ್ಕೊಂಡು ರೌಡಿ ಎಮ್ ಎಲ್ ಎ ಮಾಡಿದ್ದೀನಿ, ಸೋಲಿನ ಸರ್ದಾರ ಮಾಡಿದ್ದೀನಿ, ಜಗ್ಗೇಶ್ ಇಟ್ಕೊಂಡು ಅದ್ಭುತವಾದಂಥ ಕಾಮಿಡಿ ಪಿಕ್ಚರ್ಸ್ ಮಾಡಿದ್ದೀನಿ, ಸುದೀಪ್ ಅವ್ರನ್ನ ಇಟ್ಕೊಂಡು ಮಹಾರಾಜ, ಕಾಶಿಪುರಂ ವಿಲೇಜ್ ಅಂತ ಚಿತ್ರ ಮಾಡಿದ್ದೀನಿ ನಾನು. ಶಿವರಾಜ್ ಕುಮಾರ್ ಒಂಬತ್ತು ಚಿತ್ರ ಮಾಡಿದ್ದೀನಿ, ನಿಮ್ಮೆಲ್ಲರಿಗೂ ಗೊತ್ತು. ನಿಮ್ಮ ಭಾಗದಲ್ಲಿ ನನ್ನ ಚಿತ್ರಗಳು hundred days hundred days hundred days, ಇವರೇ ಸಾಕ್ಷಿ ನಮಗೆ. ಇಷ್ಟು ಮಾಡಿದ್ನಲ್ವಾ, ಸಮಾಜಕ್ಕೆ ಒಂದು ಚಿಕ್ಕದಾಗಿ ಒಂದು ಸಂದೇಶ ಕೂಡ ನಾನು ಉದ್ದೇಶದಿಂದ ಈ ಸೆಪ್ಟೆಂಬರ್ ಟೆನ್ ನಾನು ತಗೊಂಡಿದ್ದೀನಿ. G G G G Rao ಅಂತ ಅವರು ಮಿಲಿಟರಿಯಲ್ಲಿ ಕೆಲಸ ಮಾಡೋರು, ಕಾರ್ಗಿಲ್ ಎಲ್ಲ ಕೆಲಸ ಮಾಡಿದ್ದಾರೆ ಅವರು. ಅವರೊಂದು ಕಾನ್ಸೆಪ್ಟ್ ಬರ್ಕೊಂಡಿದ್ದಾರೆ. ಬರ್ಕೊಂಡು ನನ್ನ ನನ್ನ ಹತ್ರ ಬಂದರು, ಇದು ಸಮಾಜಕ್ಕೆ ಏನಾದ್ರು ಹೇಳ್ಬೋದಾ ಅಂತ. ಇದು ಡಾಕ್ಯುಮೆಂಟ್ರಿ ಅಲ್ಲ ಸರ್, ಇದು ಸಿನಿಮಾನ ಹೆಂಗೆ ಮಾಡಲಿ ಅಂತ ನಾನು ಕೇಳಿದ್ದೀನಿ. ನೀವು ನೀವೇನಾದರೂ ಮಾಡ್ಬೋದು ಸರ್, ನೀವು ಮನಸ್ಸು ಮಾಡಿದ್ರೆ ಅಂತ ಹೇಳಿದ್ದಾರೆ. ಆವಾಗ ನಾನು ಆ ಸಕ್ಕ ಪ ಸಣ್ಣ ಪಾಯಿಂಟ್ ತೊಗೊಂಡು ಐದು ಕಥೆಗಳನ್ನ ಜೋಡಿಸ್ಕೊಂಡು ಈ ಸಿನಿಮಾ ನಾನು ಮಾಡಿದ್ದೀನಿ. ವಿಶೇಷ ಇದರಲ್ಲಿ ಏನಿದೆಯೋ ಎಲ್ಲ ನಿಮಗೆ ತಿಳಿಸಿದ್ದೇನೆ ನಾನು. ಖುಷಿ ಆಗತ್ತೆ. ನಮ್ಮ ಗಣೇಶ ಅವರು ಇದರಲ್ಲಿ ಒಂದು ಶ್ರೀಮಂತರ ಪಾತ್ರ ಮಾಡಿದ್ದಾರೆ. ಅವರ ಪಾತ್ರದ ಬಗ್ಗೆ, ಈ ಸಿನಿಮಾ ಬಗ್ಗೆ ಅವ್ರು ಮಾತಾಡಲಿ ಅಂತ ನಾನು ಆಸೆ ಪಡ್ತೀನಿ. ಇಲ್ಲಿ ಬರ್ತೇವೆ.
Ballari ನಲ್ಲಿ ನಂದು ಮೊದಲನೆಯ ಪ್ರೆಸ್ ಮೀಟ್ ಇದು. ಈ ಒಂದು ಸಾಯಿ ಪ್ರಕಾಶ್ ಅವರ ನೂರ ಐದನೇ ಚಲನಚಿತ್ರಕ್ಕೆ Ballari ಯ ಮಾಧ್ಯಮದ ಮಿತ್ರರ ಪರವಾಗಿ ಅವರ ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.
ಈ ಸಿನಿಮಾ ಸೆಪ್ಟೆಂಬರ್ ಹತ್ತು ಆ ಒಂದು ದಿನ ವಿಶ್ವ ಆತ್ಮಹತ್ಯೆ ನಿರ್ಮೂಲನಾ ದಿನವನ್ನಾಗಿ ಭಾರತ ಸರ್ಕಾರ ಮತ್ತು ವಿಶ್ವವೇ ಆಚರಣೆ ಮಾಡುತ್ತೆ. ಅದರ ಅಂಗವಾಗಿ ಅದಕ್ಕೆ ಪೂರಕವಾಗಿ ಈ ಸಿನಿಮಾವನ್ನು ಸಾಯಿ ಪ್ರಕಾಶ್ ಅವರು ಬಹಳ ಅತ್ಯುತ್ತಮ ರೀತಿಯಲ್ಲಿ ನಮ್ಮ ಕರ್ನಾಟಕ ಜನತೆಗೆ ಕಟ್ಟಿಕೊಟ್ಟಿದ್ದಾರೆ. ಇದರಲ್ಲಿ ನನ್ನೊಂದು ಮೇನ್ ವಿಲನ್ ಪಾತ್ರ, ಒಬ್ಬ ಶ್ರೀಮಂತ ವಿಲನ್ ತನ್ನ ಮಗಳನ್ನ ಅಷ್ಟೇ ಶ್ರೀಮಂತವಾಗಿ ಬೆಳೆಸಿರ್ತಾನೆ, ಅಷ್ಟೇ ಒಂದು ದೊಡ್ಡ ಕಾಲೇಜಿಗೆ ಸೇರಿಸಿರ್ತಾನೆ. ಆ ಮಗಳು ಒಬ್ಬ ಬಡ ರೈತನ ಮಗಳನ್ನ ಪ್ರೀತಿ ಮಾಡ್ತಾಳೆ. ಆ ಟೈಮಲ್ಲಿ ಯಾವುದೇ ಆಬ್ವಿಯಸ್ಲಿ ನಮ್ಮ ಸಮಾಜದಲ್ಲಿ ಯಾರೂ ಒಪ್ಪಲ್ಲ ಅದನ್ನು, ಬಡವ ಶ್ರೀಮಂತ ಭೇದ ಭಾವ ಇದ್ದೇ ಇರುತ್ತೆ. ಆ ಸಮಯದಲ್ಲಿ ಪ್ರೇಮಿಗಳ ಆತ್ಮಹತ್ಯೆ ಮಾಡ್ಕೋತಾರೋ ಅಥವಾ ಅವರು ಅಥವಾ ಮನೆಯವ್ರ ಆತ್ಮಹತ್ಯೆ ಮಾಡ್ಕೊಳ್ತಾರೋ ಅನ್ನೋದೇ ಒಂದು ಟ್ವಿಸ್ಟ್ ಇದೆ ಸಿನಿಮಾದಲ್ಲಿ. ದಯವಿಟ್ಟು ಅದನ್ನು ಸಿನಿಮಾ ನೋಡಿ. ಮತ್ತು ಜನರು ಇನ್ ಜನರಲ್ ಬರಬೇಕಂದ್ರೆ ಸಾಯಿ ಪ್ರಕಾಶ್ ಅವರು ನೂರೈದು ಸಿನಿಮಾಗಳನ್ನು ಮಾಡಿ ಬಹುಶಃ ಇದೊಂದು ಸಿನಿಮಾಕ್ಕೋಸ್ಕರ ಅವರು ಇಷ್ಟು ಶ್ರಮಪಟ್ಟು ಇದು ನನ್ನ ಮೊದಲನೇ ಸಿನಿಮಾ ಅನ್ನೋ ಥರ ಓಡಾಡ್ತಾ ಇದ್ದಾರೆ. ಈ ರಾಜ್ಯದಾದ್ಯಂತ ಪ್ರೆಸ್ ಮೀಟ್ಗಳನ್ನ ಮಾಡಿ ಪ್ರಚಾರವನ್ನು ಮಾಡುವ ಮೂಲಕ ಇದು ನನ್ನ ಮೊದಲನೇ ಸಿನಿಮಾ ಏನೋ ಅನ್ನೋ ಥರ ಓಡಾಡ್ತಾ ಇದ್ದಾರೆ ಅವರು. ಅವರ ಇಡೀ ವಯಸ್ಸಲ್ಲಿ ಅವರ ಶ್ರಮ, ಅವರ ಸಿನಿಮಾ ಪ್ರೀತಿ ನೋಡಿದ್ರೆ ಎಂಥವ್ರಿಗೂ ಕರಳು ಕಿವುಚುತ್ತೆ. ಕಾರಣ, ಸುಮಾರು ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾವನ್ನ ನಿರ್ದೇಶನ ಮಾಡಿ ಸುಮಾರು ತೊಂಬತ್ತು ಪರ್ಸೆಂಟ್ಗಿಂತ ಅಧಿಕ ಸಕ್ಸಸ್ ರೇಟ್ ಅವರು. ನೂರು ಸಿನಿಮಾಗಳಲ್ಲಿ ತೊಂಬತ್ತು ಸಿನಿಮಾಗಳು ಹಂಡ್ರೆಡ್ ಡೇಸ್ ಅನ್ನ ಕಂಡಿರ್ತಕ್ಕಂಥ ಏಕೈಕ ನಿರ್ದೇಶಕ ನಮ್ಮ ಕರ್ನಾಟಕದಲ್ಲಿದ್ದಾರೆ ಅಂದ್ರೆ ನಮ್ಮ ಹೆಮ್ಮೆ ಅದು. ಯಾರೂ ಕೂಡ ನೂರೈದು ಸಿನಿಮಾಗಳನ್ನ ನಿರ್ದೇಶನ ಮಾಡಿಲ್ಲ ಇದುವರೆಗೂ. ಮಾಡಿರುವ ಏಕೈಕ ನಿರ್ದೇಶಕರು ನಮ್ಮ ಸಾಯಿ ಪ್ರಕಾಶ್ ಅವರು. ಅವರ ಈ ನೂರೈದನೇ ಚಿತ್ರ ತಮ್ಮೆಲ್ಲರ ಸಹಕಾರ ಪ್ರೋತ್ಸಾಹದಿಂದ ಒಂದು ಒಳ್ಳೆ ಮಟ್ಟದಲ್ಲಿ ಹೆಸರನ್ನು ಮಾಡಿದ್ರೆ ಇಡೀ ಸಮಾಜಕ್ಕೆ ಒಂದು ಮಾರ್ಗದರ್ಶನ ಸಿಗುತ್ತೆ, ಸಮಾಜಕ್ಕೆ ಒಂದು ಸ್ಥೈರ್ಯ, ಆತ್ಮಸ್ಥೈರ್ಯ ತುಂಬುವಂತ ಚಿತ್ರ ಇದು. ಯಾಕೆ ಆತ್ಮಸ್ಥೈರ್ಯ ಅಂತ ಹೇಳಿದ್ರೆ, ಇವತ್ತು ಬದುಕೋದಕ್ಕೆ ಎಷ್ಟು ಕಷ್ಟಪಡ್ತೀವೋ ಸಾಯೋದಕ್ಕೆ ಅದು ಹತ್ತರಷ್ಟು ಕಷ್ಟಪಡ್ಬೇಕು, ಧೈರ್ಯ ಬೇಕು. ಬದುಕೋದಕ್ಕೆ ಒಂದು ಟೆನ್ ಪರ್ಸೆಂಟ್ ನಾವು ಧೈರ್ಯ ತೋರಿಸಿದ್ರೆ ಸಾಯೋದಕ್ಕೆ ನೂರು ತೊಂಬತ್ತು ಪರ್ಸೆಂಟು ಜಾಸ್ತಿ ಧೈರ್ಯ ತೋರಿಸ್ಬೇಕಾಗತ್ತೆ. ಆ ಥರ ಧೈರ್ಯ ತುಂಬುವಂಥ ಚಿತ್ರದ ಕತೆ ಈ ಸೆಪ್ಟೆಂಬರ್ ಟೆಂತ್ ಟೆನ್ನಲ್ಲಿದೆ. ಕಾರಣ ನಿಮಗೆಲ್ಲ ಗೊತ್ತೇ ಇದೆ, ಎಂಥ ದೊಡ್ಡ ಸಾಹುಕಾರ ಕೋಟ್ಯಾಂತರ ರೂಪಾಯಿಗಳನ್ನು ವ್ಯವಹಾರ ಮಾಡುವ ಒಂದು ಎಕ್ಸಾಂಪಲ್ ನಮ್ಮ ಕಾಫಿ ಡೇ ಸಿದ್ಧಾರ್ಥ ಅವರು. ನಿಮಗೆಲ್ಲ ಗೊತ್ತಿದೆ, ಕೋಟ್ಯಾಂತರ ರೂಪಾಯಿ, ನೂರಾರು ಕೋಟಿ, ಸಾವಿರಾರು ಕೋಟಿ ವ್ಯವಹಾರ ಮಾಡಿದಂಥವ್ರು ಆ ವ್ಯವಹಾರಿಕ ಒತ್ತಡನ ಸಹಿಸಲಾರದೆ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಆ ಥರದ್ದು ಕೂಡ ಒಂದು ಸನ್ನಿವೇಶ ಇಲ್ಲಿ ಸಿನಿಮಾದಲ್ಲಿದೆ.
ಆ ಸಿನಿಮಾದಲ್ಲಿ ಆ ಒತ್ತಡಕ್ಕೆ ಏನು ಪರಿಹಾರ ಅನ್ನೋದು ಕೂಡ ಒಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಹಾಗೆ ಪ್ರೇಮಿಗಳಿರ್ಬೋದು, ರೈತರ ಆತ್ಮಹತ್ಯೆಗಳಿರ್ಬೋದು, ಹೀಗೆ ಹಲವಾರು ಆಯಾಮಗಳಲ್ಲಿ ಸಿನಿಮಾವನ್ನ ನಿರ್ದೇಶನ ಮಾಡಿ ಸಮಾಜಕ್ಕೆ ಒಂದು ಮಾದರಿ ಆಗಬೇಕು, ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಹೋರಾಡ್ತಾ ಇದ್ದಾರೆ. ಅವರು ನೂರೈದನೇ ಸಿನಿಮಾಕ್ಕೆ ಇಷ್ಟೊಂದು ಓಡಾಡೋ ಅವಶ್ಯಕತೆ ಇರಲಿಲ್ಲ. ಕಾರಣ ಇಷ್ಟು ಕಮರ್ಷಿಯಲ್, ಅವರು ಅವರೇ ಹೇಳಿದ್ರು ಈಗಾಗಲೇ, ನಾನು ಮಾಡಿರ್ತಕ್ಕ ಎಲ್ಲ ಕಮರ್ಷಿಯಲ್ ಚಿತ್ರಗಳು ಸಮಾಜಕ್ಕೆ ಒಂದಲ್ಲ ಒಂದು ಚಿಕ್ಕ ಪುಟ್ಟ ಸಂದೇಶ ಕೊಡ್ತಾ ಇದ್ರು. ಬಟ್ ಈ ಸಿನಿಮಾ ಸಮಾಜಕ್ಕೆ ಪರಿಪೂರ್ಣ ಸಂದೇಶವನ್ನು ಕೊಡುವಂಥ ಚಿತ್ರ, ಅದಕ್ಕೋಸ್ಕರ ಹೋರಾಡ್ತಾ ಇದ್ದೀನಿ ಗಣೇಶ್ ಅಂತಂದ್ರು. ಅವರು ಸಮಾಜಕ್ಕೆ ಮಾದರಿ, ಹೇ ಈ ಸಿನಿಮಾದ ಮುಖಾಂತರ ಮಾದರಿ ಅಲ್ಲ, ಅವರು ಅವರು ತಮ್ಮ ಸೋಷಿಯಲ್ ಕಮಿಟ್ಮೆಂಟ್ಸ್ ಕೂಡ ಅದೇ ಥರ ಇದೆ. ಅವರಿಗೆ ಎಪ್ಪತ್ತು ಪ್ಲಸ್ ವರ್ಷ ಆದರೂ ಕೂಡ ಸುಮಾರು ನೂರ ಇಪ್ಪತ್ತೈದು ಬಾರಿ ರಕ್ತದಾನ ಮಾಡಿದರು. ಇಡೀ ಕರ್ನಾಟಕದಲ್ಲಿ ಸರ್ಕಾರದಿಂದ ಗುರುತಿಸಿರ್ತಕ್ಕಂಥ ನೂರ ಇಪ್ಪತ್ತೈದು ಬಾರಿ ರಕ್ತದಾನ ಮಾಡಿರೋ ನಮ್ಮ ಸಾಯಿ ಪ್ರಕಾಶ್ ಅವರು. ಅವ್ರ ಕಮಿಟ್ಮೆಂಟ್ಸ್ ಹೇಗಿದೆ ಅಂದರೆ, ಅವರು ಪೀಕ್ ಟೈಮು ಅಂದರೆ ಶಶಿಕುಮಾರ್ ಅವರು, ಮಾಲಾಶ್ರೀ ಅವರು, ಸುನಿಲ್ ಅವರು, ಶಿವರಾಜ್ ಕುಮಾರ್ ಅವರು, ಅಂಬರೀಷ್ ಅವರು ಅಂಥವ್ರನ್ನ ನಿರ್ದೇಶನ ಮಾಡುವಾಗ ದಿನಕ್ಕೆ ಎರಡೆರಡು ಸರಿ, ಮೂರು ಮೂರು ಸರಿ, ಎರಡೆರಡು ಮೂರು ಮೂರು ಶಿಫ್ಟಲ್ಲಿ ಕೆಲಸ ಮಾಡ್ತಾಯಿದ್ರು ಅವರು. ಇದೊಂದು ಸಿನಿಮಾ ಶಶಿಕುಮಾರ್ ಮಾಡಿದ ಒಂದಿನ, ಅದೇ ಅವತ್ತೇ ಮಧ್ಯಾಹ್ನ ಶಿವರಾಜ್ ಕುಮಾರ್ದು, ಸಾಯಂಕಾಲ ಅಂಬರೀಷ್ ಅವ್ರದ್ದು, ಈ ಥರ ನಿರ್ದೇಶನ ಮಾಡ್ತಾ ಇರ್ತ ಸಮಯದಲ್ಲೂ ಕೂಡ ಅವರ ಬರ್ತ್ಡೇ ದಿನ ಯಾವತ್ತೂ ಕೂಡ ಅವರು ಮಿಸ್ ಮಾಡ್ತಾ ಇರಲಿಲ್ಲ ಈ ಸೋಷಿಯಲ್ ಕಮಿಟ್ಮೆಂಟ್ಸನ್ನು. ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಾ ಇದ್ರು, ಆರೋಗ್ಯ ತಪಾಸಣೆ ಶಿಬಿರ ಉಚಿತವಾಗಿ ಮಾಡ್ತಾ ಇದ್ರು. ಹೀಗೆ ಅವ್ರು ರಕ್ತದಾನ ಆ ಥರ ಮಾಡಿ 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 ಸುಮಾರು ನೂರ ಇಪ್ಪತ್ತೈದು ಸಾವಿರ ರಕ್ತದಾನ ಮಾಡಿದ್ದಾರೆ. ಯಾರು ಕೂಡ ಆ ಒಂದು ಪೀಕಲ್ಲಿ ಇದ್ದಾಗ ಇಂಥ ಸೋಷಿಯಲ್ ಕೆಲಸಗಳಿಗೆ ಬರಲ್ಲ. ಅವರು ಅವರು ಇದರಲ್ಲೇ ಒತ್ತಡದಲ್ಲಿ ಬ್ಯುಸಿ ಇರ್ತಾರೆ. ಆದ್ರೆ ಅವ್ರು ಆ ಥರ ಮಾಡಲಿಲ್ಲ. ಅವರು ಈ ಅವರ ಬ್ಯುಸಿ ಶೆಡ್ಯೂಲ್ ಕೂಡ ಇಂಥ ಒಂದು ಸಾಮಾಜಿಕ ಕರ್ತವ್ಯವನ್ನು ಮೆರೆದ್ರು. ಇಂಥ ಒಬ್ಬ ಧೀಮಂತ ನಿರ್ದೇಶಕ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕಂದ್ರೆ ಇವತ್ತು ಒಂದು ಎರಡು ಸಿನಿಮಾ ಮಾಡಿದವರೇ ತಲೆ ನಿಲ್ಲಲ್ಲ ಅವ್ರಿಗೆ. ಯಾವ ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲ್ಗಳಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ, ಅವ್ರು ದೊಡ್ಡ ದೊಡ್ಡ ಕಾರ್ಗಳು ಓಡಾಡ್ತಾರೆ, ಮತ್ತು ಯಾರನ್ನ ಮಾತಾಡ್ಬೇಕಾದ್ರೂ ಮಾತಾಡೋ ಶೈಲಿನೇ ಬೇರೆ ಇರುತ್ತೆ. ಆದ್ರೆ ನೂರೈದು ಸಕ್ಸಸ್ ರೇಟ್ ಸಿನಿಮಾಗಳನ್ನ ಕೊಟ್ಟು ಇಷ್ಟು ಸಭ್ಯತೆಯಿಂದ ಸಂಯಮದಿಂದ ನಮ್ಮನ್ನೆಲ್ಲ ಮಾತಾಡ್ತಾರೆ ಅಂದ್ರೆ ಅದು ಅವ್ರ ದೊಡ್ಡ ಗುಣ ಅಂತ ಭಾವಿಸ್ತೀನಿ. ಬಹುಶಃ ಅವರು ದುಡ್ಡಿಗೆ ಆಸೆ ಪಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಇರ್ತಾ ಇರಲಿಲ್ಲ ಅವರು. ಸಿನಿಮಾ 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 ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ. ಸಿನಿಮಾ ಬಿಟ್ರೆ ಸತ್ಯ ಸಾಯಿಬಾಬಾ, ಸಾಯಿಬಾಬಾ ಬಿಟ್ರೆ ಸಿನಿಮಾ, ಸಾಯಿ ಸಿನಿಮಾ ಬಿಟ್ರೆ ಸಾಯಿಬಾಬಾ. ಸಿನಿಮಾದಲ್ಲಿ ಒಂದಿನ ಪುರ್ಸತ್ ಸಿಕ್ಕಿದ್ರೆ ಶಿರ್ಡಿಗೆ ಹೋಗ್ಬಿಡೋರು ಅಥವಾ ಪುಟ್ಟಪರ್ತಿಗೆ ಹೋಗೋರು ಅಷ್ಟೇ ಹೊರತು ವ್ಯಾವಹಾರಿಕ ಜ್ಞಾನ ಬಹುಶಃ ನನಗೆ ಗೊತ್ತಿದ್ದಂಗೆ ಝೀರೋ.
ದುಡ್ಡು ಕಾಸು ವ್ಯವಹಾರದಲ್ಲೂ ಸ್ವಲ್ಪ ಜಾಣ್ಮೆ ಇದ್ದಿದ್ರೆ ಇವತ್ತು ಹತ್ತಾರು ಎಕರೆ ಜಮೀನ ಮಾಡ್ಕೊಂಡು ನೂರಾರು ಕೋಟಿ ಒಡೆಯ ಆಗ್ಬೋದಾಗಿತ್ತು. ಆದ್ರೆ ಅದು ಯಾವತ್ತೂ ಮಂಡಿನ ಮೇಲೆ ದುಡ್ಡು ಹಾಕ್ಲಿಲ್ಲ, ಆಸ್ತಿ ಮೇಲೆ ದುಡ್ಡು ಹಾಕ್ಲಿಲ್ಲ. ಬರೀ ಸಿನಿಮಾ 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 ಅಂತ ಹೇಳಿ ಪಾಪ ಇವತ್ತು ಈ ಸಿನಿಮಾವನ್ನ ಪ್ರಮೋಷನ್ ಮಾಡೋದಕ್ಕೆ ಇಷ್ಟು ಕಷ್ಟ ಪಡ್ತಾ ಇದ್ದಾರೆ. ಹಾಗಾಗಿ ಸರ್ ಸರ್ಕಾರ ಕೂಡ ಈ ಒಂದು ಆತ್ಮಹತ್ಯೆ ನಿವಾರಣಾ ದಿನ ಆಚರಣೆ ಮಾಡೋದಕ್ಕೆ ನೂರಾರು ಕೋಟಿ ವ್ಯಯ ಮಾಡ್ತಾ ಇದೆ. ಇವತ್ತು ನಿಮ್ಮ ಪ್ರಮುಖ ಮಾಧ್ಯಮದ ಮುಖಾಂತರ ನಾನು ಸರ್ಕಾರಕ್ಕೆ ಕೇಳ್ಕೊಳ್ಳೋದೇನೆಂದ್ರೆ, ತಾವು ವ್ಯಯ ಮಾಡುವಂತಹ ನೂರಾರು ಕೋಟಿ ಈ ಒಂದು ಆತ್ಮಹತ್ಯೆ ನಿವಾರಣೆಗೋಸ್ಕರ ಡಾಕ್ಯುಮೆಂಟ್ರಿ ಅದು ಇದು ಮಾಡಿ ನೂರಾರು ಕೋಟಿ ವ್ಯಯ ಮಾಡ್ತಾ ಇದ್ದಾರೆ. ಟೆಂಡರ್ ಕರೀತಾರೆ ಅಥವಾ ಕರೆಯ ಕರೆಯೋದಿಲ್ಲ, ಅವ್ರವ್ರ ಹಿಂಬಾಕಲಿಗೆ ಕೊಟ್ಕೊಂಡು ಅದೊಂದು ಡಾಕ್ಯುಮೆಂಟ್ರಿ ಮೂವತ್ತು ಸೆಕೆಂಡ್, ನಲ್ವತ್ತು ಸೆಕೆಂಡ್, ಐವತ್ತು ಸೆಕೆಂಡ್ ಮಾಡ್ತಾರೆ. ಅದಕ್ಕೆ ನೂ ಕೋಟಾಂತರ ಖರ್ಚು ಮಾಡ್ತಾರೆ. ಬಟ್ ಆ ಖರ್ಚು ಮಾಡೋ ಬದಲು ಈ ಸಿನಿಮಾವನ್ನ ಸರ್ಕಾರದವರೇ ಪ್ರದರ್ಶನ ಮಾಡಿದ್ರೆ ಸಮಾಜಕ್ಕೊಂದು ಒಂದು ಮಾದರಿ ಒಂದು ಸಿನಿಮಾ ಆಗತ್ತೆ, ಮಾದರಿ ಸಂದೇಶ ಕೊಟ್ಟಂಗಾಗತ್ತೆ. ಇದಕ್ಕೆ ತಮ್ಮ ಪತ್ರಕರ್ತರು ಮತ್ತೆ ಮಾಧ್ಯಮದ ಮುಖಾಂತರ ಸರ್ಕಾರದ ಒತ್ತಡ ತಂದ್ರೆ ಬಹುಶಃ ಸರ್ಕಾರ ಕೂಡ ಅದ್ರ ಬಗ್ಗೆ ಗಮನ ಹರಿಸುತ್ತೆ ಅಂತ ನಾನು ಭಾವಿಸ್ತೇನೆ. ಇಷ್ಟೊತ್ತು ನಮ್ಮ ಸಿನಿಮಾ ಬಗ್ಗೆ ಮತ್ತೆ ನಮ್ಮ ಸಾಮಾಜಿಕ ಕಳಕಳಿಗೆ ಮಾತಾಡಿದ್ದೀನಿ. ಎಲ್ರಿಗೂ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಅಂತ ಇದು ನನ್ನ ಮೊದಲನೇ ಸಿನಿಮಾ. ನಿಜವಾಗ್ಲೂ ತುಂಬ ಅದೃಷ್ಟ ಮಾಡಿರ್ಬೇಕು ನಾನು. ಯಾಕಂದರೆ sir hundred and five films ಮಾಡಿದ್ದಾರೆ, ನೂರೈದು ಚಿತ್ರಗಳನ್ನ ಮಾಡಿದ್ದಾರೆ. ನಂದು ಇದು ಮೊದಲನೇ ಸಿನಿಮಾ. ನನ್ನಂಥ ಒಂದು ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಿರೋದು ನಿಜವಾಗ್ಲೂ ಅವ್ರ ದೊಡ್ಡ ಗುಣ, ದೊಡ್ಡ ಮನಸ್ಸು ಅವ್ರದ್ದು. ಸೊ ಈ ಈ ಚಿತ್ರದಲ್ಲಿ ತುಂಬ ಒಳ್ಳೆ ಪಾತ್ರ ನನ್ಗೆ ಕೊಟ್ಟಿದ್ದಾರೆ. ನಾನೊಬ್ಬ ಬಡವನ ಮಗ, ರೈತನ ಮಗ, ಬಿ ಎಸ್ ಸಿ ಅಗ್ರಿಕಲ್ಚರ್ ಓದ್ತಾ ಇರುವಂಥ ಒಂದು ಸ್ಟೂಡೆಂಟ್ ನಾನು. ಸೊ ನನಗೇನಂದರೆ ಒಂದು ಪೊಲಿಟಿಷಿಯನ್ ಮಗ ಪೊಲಿಟಿಷಿಯನ್ ಆಗ್ತಾ ಇದ್ದಾರೆ, ಹೀರೋ ಮಕ್ಕಳು ಹೀರೋ ಆಗ್ತಾ ಇದ್ದಾರೆ, ಯಾಕೆ ರೈತನ ಮಗ ರೈತ ಆಗ್ಬಾರ್ದು ಅನ್ನೋ ಒಂದು ಒಳ್ಳೆ ಭಾವನೆಯಿಂದ ನಾನು ಬೆಳೀತಾ ಬರ್ತಾ ಇದ್ದೆ.
ಮಂಜು.
ಸೊ ಅದೇ ರೀತಿಯಾಗಿ ಒಂದು ನಿಮಿಷ ಸಾಕು, ರೈತನ ಮಗ ಯಾಕೆ ರೈತ ಆಗ್ಬಾರ್ದು ಅನ್ನೋ ಒಂದು ಒಂದು ಮನ್ಸ್ ಮನಸ್ತಪ್ಪು ನನ್ಗಿರುತ್ತೆ. ಸೊ ಇದ್ರ ವಿಚಾರದಲ್ಲಿ ನನಗೂ ಮತ್ತೆ ಸಾರು ಮಗಳಿಗೆ ಒಂದು ಲವ್ ಆಗುತ್ತೆ ಫಿಲ್ಮಲ್ಲಿ. ಸೊ ಅವ್ರಿಗೆ ಅವ್ರಿಗೆ ಅದು ಇಷ್ಟ ಇರೋದಿಲ್ಲ, ಗಣೇಶ್ ರಾವ್ ಸರ್ಗೆ ಅದು ಇಷ್ಟ ಇರೋದಿಲ್ಲ. ಅದರಿಂದ ನಮ್ಮ ಅಪ್ಪಗೂ ಅವ್ರಿಗೂ ಮಧ್ಯದಲ್ಲಿ ಒಂದು ಘರ್ಷಣೆ ಆಗುತ್ತೆ. ಈ ಈ ಸಮಾಚಾರ ಇದೆಲ್ಲ ನಡೀತಾ ಇರುವಾಗ ನನಗೂ ಹೀರೋಯಿನ್ ಮಧ್ಯದಲ್ಲಿ ಏನಾಗುತ್ತೆ, ಇಲ್ಲ ಅವ್ರಿಗೂ ಹೀರೋಯಿನ್ ಮಧ್ಯದಲ್ಲಿ ಏನಾಗುತ್ತೆ ಅನ್ನೋದು ಒಂದು ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ ಸಾರು. ಅದು ನೀವೆಲ್ಲರೂ ಸಿನಿಮಾ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಈ ಒಂದು ಅವಕಾಶ ನಾನು ಕೊಟ್ಟಿರೋದಕ್ಕೆ sir thank you so much. ನಿಮ್ಗೆ ಯಾವತ್ತೂ ನಾನು ಮರೆಯಲ್ಲ ಈ ಒಂದು ಅವಕಾಶನ. ಸೊ ಇಲ್ಲಿ ಬಂದಿರುವಂಥ ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಎಲ್ರಿಗೂ ನನ್ನೊಂದು ನಮಸ್ಕಾರ. ನನ್ನ ಫಸ್ಟ್ ಫಿಲ್ಮ್ ಇದು, ಫಸ್ಟ್ ಟೈಮ್ Ballari ಗೆ ಬಂದಿದ್ದೀನಿ. ನೀವೆಲ್ಲರೂ ನನ್ನ ಆಶೀರ್ವಾದ ಮಾಡ್ಬೇಕಂತ ಬೇಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸಿನಿಮಾನ ನೀವು ಸ್ವಲ್ಪ ಎಲ್ರಿಗೂ ತಲುಪಿಸೋ ಥರ ಪ್ರಮೋಷನ್ ಮಾಡಿ. ಸೊ ಈ ಒಂದು ಅವಕಾಶ ಕೊಟ್ಟಿರೋದಕ್ಕೆ ಧನ್ಯವಾದ. Thank you, thank you so much.
ಈ ದಿನ ನಾವು ಇಲ್ಲಿ ಬಂದಿರೋ ಕಾರಣ ಬಂದು ಎಲ್ಲರಿಗೂ ಗೊತ್ತಿರೋ ಹಾಗೆ ಸೆಪ್ಟೆಂಬರ್ ಹತ್ತು ಸಿನಿಮಾ ರಿಲೀಸ್ ಈವೆಂಟ್ ಸಲುವಾಗಿ ಬಂದಿದ್ದೀವಿ. ಸೊ ಮೊದಲನೇದಾಗಿ ನನ್ನ ಬಗ್ಗೆ ಒಂದು ಮಾಹಿತಿ. ನಾನು ಒಂದು ವರ್ಷ ಪೂರ್ಣಗೊಂಡಿದ್ದೇನೆ, ಒಂದು ವರ್ಷ ನಂದು ವ್ಯವಧಿ ಆಗಿದೆ. ಸೊ ನನಗೆ ಮೀಡಿಯಾ ಸಪೋರ್ಟ್ ಮಾಡಿದ್ದಕ್ಕೆ ನಮ್ಮ ಅಣ್ಣ ತಮ್ಮ ಅಣ್ಣ ತ ಅಣ್ಣ ಅಣ್ಣವ್ರಿಗೆ, ನಮ್ಮ ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ನನ್ನ ತುಂಬ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ thank you. ತಮ್ಮ ಸಪೋರ್ಟು ಯಾವತ್ತೂ ನನಗಿರಬೇಕು ಅಂತೇಳಿ ಆಸೆ ಪ ಪಡ್ತಾ ಇದ್ದೀನಿ. ಆದ ನಂತರ ಸೆಪ್ಟೆಂಬರ್ ಹತ್ತರ ಬಗ್ಗೆ ಒಳ್ಳೆ ವಿಜಯ ಆಗಬೇಕು. ಅಲ್ಲಿರೋ ಕ್ಯಾಸ್ಟ್ ಕ್ರೂ, ಹೀರೋ, ಡೈರೆಕ್ಟರ್, ಪ್ರೊಡ್ಯೂಸರಲ್ಲಿ ಒಂದು ಸಿನಿಮಾ ತೆಗಿಬೇಕಂತಂದರೆ ಅಷ್ಟು ಸುಲಭವಾದ ವಿಚಾರ ಅಲ್ಲ. ಆ ಸಿನಿಮಾ ಹಿಂದೆ ಇರೋ ಕಷ್ಟ, ಅದರ ಹಿಂದೆ ಇರೋ ಎಷ್ಟು ಮಂದಿ ಒಂದು ಸಹಕಾರ ಏನಿದೆ ಅಲ್ಲ, ಬರೀ ನಮಗೆ ಕಣ್ಣೆದುರಿಗೆ ನಮ್ಮ ಸ್ಕ್ರೀನಲ್ಲಿ ಕಾಣೋದು ಬರೀ ಹೀರೋ ಹೀರೋಯಿನ್ನು ಇಲ್ಲ ಅಲ್ಲಿರೋ ಆರ್ಟಿಸ್ಟ್ಗಳು, ಕೋ ಆರ್ಟಿಸ್ಟ್ಗಳು ಬಿಟ್ಟರೆ ನಮಗೆ ಬ್ಯಾಕ್ಗ್ರೌಂಡಲ್ಲಿ ಏನು ನಮಗೆ ಕಾಣ್ತಾರಲ್ಲ ಆ ಕಷ್ಟ, ಅದು ತುಂಬ ಅಪಾರದ ಅಪಾರವಾದ ಕಷ್ಟ ಅದು. ಸೊ ಇವತ್ತು ನಮ್ಮ ಕನ್ನಡ ಸಿನಿರಂಗ ಒಂದು ಕೆ ಜಿ ಎಫ್ ಇರ್ಬೋದು, ಇವತ್ತು ನಮ್ಮ ಪ್ರಪಂಚಕ್ಕೆ ನಾವು ತೋರಿಸಿದ್ವಿ ಕನ್ನಡ ಸಿನಿಮಾ ಏನು ಎಂಬುದು. ನಾವು ಒಂದು ಒಂದು ಸಿನಿಮಾನಲ್ಲೇ ನಾವು ತೋರಿಸ್ಬಿಟ್ಟಿದ್ದೀವಿ. ಹಾಲಿವುಡ್ಡು, ಬಾಲಿವುಡ್ಡು ಯಾವ ವುಡ್ಡನ್ನು ಎಲ್ಲ ಓವರ್ ಓವರ್ಟೇಕ್ ಮಾಡಿ ಇವತ್ತು ನಮ್ಮ ಕೆ ಜಿ ಎಫ್ ಒಂದು ಪ್ರಪಂಚಕ್ಕೆ ಒಂದು ಪರಿಚಯ ಆದರು, ಓ ಕನ್ನಡ ಸಿನಿಮಾ ಈ ರೀತಿ ತೆಗಿಬೋದಾ ಅಂತೇಳಿ. ಸೊ ಇಂಥ ಸಿನಿಮಾಗಳು ಇನ್ನೂ ಹಲವಾರು ಬರಬೇಕು. ನಮ್ಮ ಕನ್ನಡ ಸಿನಿರಂಗ ಇನ್ನೂ ದೊಡ್ಡದಾಗಿ ಬೆಳಿಬೇಕು. ಇಂಥ ಸಣ್ಣ ಸಣ್ಣ ಸಿನಿಮಾಗಳು ಏನಿರ್ತಾವಲ್ಲ ಒಳ್ಳೆ ಥೀಮಲ್ಲಿ, ಆ ಒಳ್ಳೆ ಥೀಮ್ನ ಜನ ಅರ್ಥ ಮಾಡಿಕೊಂಡು ಅದಕ್ಕೆ ಇವತ್ತು ನಮ್ಮ ಹೆಂಗಿದೆ ಅಂದರೆ ನಮ್ಮ ಲೈಫ್ ಸ್ಟೈಲೆಲ್ಲ ಬರೀ ಬೆಳಗ್ಗೆ ಎದ್ದರೆ ಬರೀ ಲವ್ ಸಿನಿಮಾಗಳು, ಆದರೆ ಒಂದು ಕಾನ್ಸೆಪ್ಟಲ್ಲಿ ಯಾವುದು ಬರ್ತಾ ಇಲ್ಲ. ಸೊ ಇದು ಸೆಪ್ಟೆಂಬರ್ ಹತ್ತೊಂಬತ್ತು ಒಳ್ಳೆ ಕಾನ್ಸೆಪ್ಟಾಗಿ ಬರ್ತಾ ಇದೆ ಸಿನಿಮಾ. ಇದಕ್ಕೆಲ್ಲರೂ ಆದರಣೆ ಕೊಡಬೇಕು, ಇದಕ್ಕೆಲ್ಲ ಪಬ್ಲಿಕ್ ಎಲ್ಲ ಸಪೋರ್ಟ್ ಮಾಡಿ ಈ ಸಿನಿಮಾ ಒಳ್ಳೆ ವಿಜಯ ತರಬೇಕಂತೇಳಿ ನಾನು ಕೇಳ್ಕೊತ ಈ ಸಿನಿಮಾಗೆ ಆಲ್ the best ಹೇಳ್ತಾ ಒಳ್ಳೆ ಸಕ್ಸಸ್ ಆಗ್ಬೇಕಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
Almost all most of the pictures ನಾನೇ ಹಾಕಿದ್ದೀನಿ ಇಲ್ಲಿ ಬಳ್ಳಾರಿನಲ್ಲಿ. ಬಟ್ ಇವರು ತೆಗೆದಿದ್ದ ಅಣ್ಣ ತಂಗಿ ಸಿನಿಮಾ ಬಳ್ಳಾರಿನಲ್ಲಿ ಹಂಡ್ರೆಡ್ ಡೇಸ್ ಮೇಲೆ ಹೋಗಿದೆ. ಬಟ್ ಎಷ್ಟೋ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಇವರು. ಈ ಸಿನಿಮಾ ಇವರು ಸೆಲೆಕ್ಟ್ ಮಾಡ್ಕೊಂಡಿದ್ದು ತುಂಬ ಗ್ರೇಟ್ ಅಂತ ಹೇಳ್ಬೇಕು. ಸೆಪ್ಟೆಂಬರ್ ಟೆಂತ್ ಅವ್ರು ಸಾರ್ ಹೇಳಿದಂಗೆ ಈ ಡಾಕ್ಯುಮೆಂಟರಿ ಸಿನಿಮಾನ ಅಟೆಂಡ್ ಮಾಡಿದ್ದು ತುಂಬ ಗ್ರೇಟ್ ಸಾರ್ ಅವರು. ಡೆಫಿನೆಟ್ ಆಗಿ ಈ ಸಿನಿಮಾ ನೀವು ಹ್ಯಾಂಡಲ್ ಮಾಡ್ತಾರ ಅಂತ ಕಾನ್ಫಿಡೆಂಟ್ ಇದೆ. ಯಾಕಂದ್ರೆ ಅವ್ರ ಎಕ್ಸ್ಪೀರಿಯನ್ಸು ಇಷ್ಟು ಸಿನಿಮಾ ಮಾಡಿದ್ದಾರೆ ಅವರು, ಒನ್ not five movies ಮಾಡಿದ್ಮ್ಯಾಗ ಅವ್ರ ಎಕ್ಸ್ಪೀರಿಯನ್ಸ್ ಡೆಫಿನೆಟಾಗಿ ಹೆಲ್ಪ್ ಆಗುತ್ತೆ. ಬಟ್ ಎಲ್ಲರೂ ಈ ಸಿನಿಮಾ ನೋಡಿ ಎಲ್ಲರಿಗೂ ಇನ್ನೊಬ್ರು ಮತ್ತೆ ಥಿಯೇಟ್ರಿಗೆ ಬರಂಗೆ ಮಾಡಿದ್ರೆ ಚೆನ್ನಾಗಿರ್ತದೆ. ಯಾಕಂದ್ರೆ ಸಾರ್ ಇಷ್ಟು ಕಷ್ಟಪಟ್ಟು ಮಾಡಿದ್ದಾನೆ, ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಮಾಡಿದ್ದಾರೆ ಇವರು. ಯಾಕಂದ್ರೆ ಇವ್ರು ಡೆಫಿನೆಟ್ ಆಗಿ ಚೆನ್ನಾಗಿ ಮಾಡ್ತಾರೆ, ಡೀಲ್ ಮಾಡ್ತಾರೆ ಅಂತ ನನ್ನ ಎಕ್ಸ್ಪೆಕ್ಟೇಷನ್ಸ್ ಇದೆ. ಯಾಕಂದ್ರೆ ಪ್ರೀವಿಯಸ್ ಮಾಡಿದ ಸಿನಿಮಾಗಳು ನೋಡಿದ್ವಿ, ಇವ್ರ ಸಿನಿಮಾನೇ ಡಬ್ ಮಾಡಿದ್ದಾರೆ ತೆಲುಗುನಲ್ಲಿ. ಅಣ್ಣ ತಂಗಿ ಎಂಬ ಸಿನಿಮಾ ತೆಲುಗುನಲ್ಲಿ ಡಬ್ ಮಾಡಿದ್ದಾರೆ. ಬಟ್ ಸ್ವಲ್ಪ ಎಪಿಸೋಡ್ಸು ನಾನು ಭಾರಿ ಅಲ್ಲಿ ತೆಲುಗು ಡೈರೆಕ್ಟರ್ಸ್ ಕೂಡ ಹೇಳಿದ್ದೀನಿ, ಲಾಸ್ಟ್ನಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಅವರಿಬ್ಬರ ಮಧ್ಯೆ ಸೆಂಟಿಮೆಂಟ್ಸ್ ಸಾರ್ ಮಾಡಿದಂಗೆ ಅಲ್ಲಿ ಅವರು ದೊಡ್ಡ ಡೈರೆಕ್ಟರಲ್ಲಿ, ಬಟ್ ಅಷ್ಟು ಕ್ರಿಯೇಟ್ ಮಾಡ್ಲಿಕ್ಕೆ ಆಗಿಲ್ಲ. ಡೆಫಿನೆಟ್ ಆಗಿ ಇದರಲ್ಲಿ ಕೂಡ ಅಂತ ಒಂದೆರಡು ಸೀನ್ ಇರ್ತಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಸರ್ ಡೆಫಿನೆಟ್ ಆಗಿ. ಬಟ್ ಸಿನಿಮಾ ಎಂಕರೇಜ್ ಮಾಡಿ, ದಯವಿಟ್ಟು ಸಿನಿಮಾ ನೋಡಿ, ಎಲ್ಲರೂ ನೋಡಿ ಸಹಕಾರ ಮಾಡ್ಬೇಕು ಸರ್ಗೆ. ಇನ್ನು ಇನ್ನೂ ಇಂಥ ಸಿನಿಮಾ ಎಷ್ಟೋ ಬರ್ಬೇಕು, ಥಿಯೇಟರ್ ಎಲ್ಲ ಉಳಿಬೇಕು, ಎಲ್ಲ ಡೆಫಿನೆಟ್ಲಿ ಸಹಕಾರ ಮಾಡಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.